ಜೈ ಜವಾನ್ ಜೈ ಕಿಸಾನ್. ಸರ್ವರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಹಾಗಾಗಿ ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮೂರಿನಲ್ಲಿ ದೇವರ ಮೆರವಣಿಗೆ ಮತ್ತು ಹೋರಿಗಳ ಮೆರವಣಿಗೆ ಅದ್ಧೂರಿಯಾಗಿ ನಡೆಯಿತು. ಸೊ ಹಾಗಾಗಿ ಯಾವ ಥರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಆ ಪುಟ್ಟ ಪುಟ್ಟ ಮುದ್ದಾದ ಹೋರಿಗಳು ಎಷ್ಟು ಲಕ್ಷಣವಾಗಿ ಮುದ್ದು ಮುದ್ದಾಗಿ ಕಾಣ್ತಿದ್ದಾವೆ ನೋಡಿ ಸ್ನೇಹಿತರೆ. ನೋಡ್ತಿದ್ರೇ ತುಂಬ ಖುಷಿ ಆಗ್ತಾ ಇದೆ, ಅಷ್ಟು ಮುದ್ದಾಗಿದ್ದಾವೆ. ಬನ್ನಿ ನೋಡ್ಕೊಡ್ತೀನಿ ಇನ್ನು ಯಾವ ಥರ ಎಲ್ಲ ಮೆರವಣಿಗೆ ಮಾಡ್ತಾ ಇದ್ದಾರೆ, ಪೂಜೆಗಳೆಲ್ಲ ಮಾಡ್ತಾರೆ ಅಂದ್ಬಿಟ್ಟು ನಮ್ಮೂರಲ್ಲಿ.
అది తెలుసు. ఆ ఈ రానే రాదు, అయినా మాయ మర్మం లేదు. కొండపల్లి రాజా గుండె చూడరా.
5 ವರ್ಷ 10 ವರ್ಷ ಮುಂಚೆ ಒಂದು ಮನೆಗೆ ಒಂದು ಜೋಡಿ ಇಲ್ಲ ಎರಡು ಜೋಡಿ ಹಳ್ಳಿಕಾರಿ ಹೋರಿಗಳು ಎತ್ತುಗಳು ಇಟ್ಟಿರೋರು. ಈಗ ಎಲ್ಲ ಬರೀ ಸೀಮೆ ಹಸುಗಳು ಇಟ್ಕೊಂಡು ಜೀವನ ನಡೀತಾ ಇದೆ. ಸೊ ಹಾಗಾಗಿ ಈ ಒಂದೇ ಒಂದು ಜೊತೆನೇ ನಮ್ಮೂರಿಗೆಲ್ಲ ಸೇರಿ ಇರೋದು ಹೋರಿಗಳಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಹೋರಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮೇ ಬಿ ನಾಳೆ ಗೋಪಸಂದ್ರಕ್ಕೂ ಬರ್ಬೋದು ಇವು ಹಬ್ಬದಲ್ಲಿ ಹೋರಿಗಳು ಅಂತ ಹೇಳಿ ನಮ್ಮ ಮುರಳಿ ಅಣ್ಣವರು ಹೇಳಿದ್ರು. ಸೊ ಅವರು ಮೇ ಬಿ ನಾಳೆ ಗೋಪಸಂದ್ರ ದೊಡ್ಡ ಹಬ್ಬಕ್ಕೂ ಬರ್ಬೋದು. ಇನ್ನು ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇಲ್ಲ, ಸಪೋರ್ಟ್ ಮಾಡಿ. ಜೈ ಜವಾನ್ ಜೈ ಕಿಸಾನ್.